ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನು ಹೂತು ಹಾಕಿದ್ದೇನೆಂದು ಇಲ್ಲಿ ಸ್ವಚ್ಛತಾ ಕಾರ್ಮಿಕನಾಗಿದ್ದಂತಹ ವ್ಯಕ್ತಿ ನೀಡಿದ ದೂರಿನ ಅನ್ವಯ ನಡೆಯುತ್ತಿರುವಂತಹ SIT ತನಿಖೆ ಮೂರನೇ ದಿನಕ್ಕೆ ಕಾಲಿಟ್ಟಿದೆ. ಮೂರನೇ ದಿನದ ತನಿಖೆ ಏನಾಗುತ್ತೆ ಎಂಬುದನ್ನು ನಾವು ಇವತ್ತಿನ ಸಂಜೆ ಒಳಗೆ ತಿಳಿಸ್ಕೊಡ್ತೀವಿ. ಅದಕ್ಕೂ ಮುಂಚೆ ನಂಬರ್ 13 ರಹಸ್ಯದ ಬಗ್ಗೆ ನಿಮಗೆ ಹೇಳಬೇಕು. ದೂರುದಾರ ಗುರುತಿಸಿರುವಂತಹ ಸ್ಥಳಗಳ ಪೈಕಿ 13 ಸ್ಥಳಗಳ ಪೈಕಿ ತುಂಬ ಮುಖ್ಯವಾದ ಸ್ಥಳ ನಂಬರ್ 13 ಅಂತ ಹೇಳಲಾಗ್ತಾ ಇದೆ. ಏಕೆಂದರೆ ಉಳಿದೆಲ್ಲ ಸ್ಥಳಗಳಿಗಿಂತ, ಅಂದರೆ ಆತ ಗುರುತು ಹಾಕಿರುವಂತಹ ಉಳಿದೆಲ್ಲ ಸ್ಥಳಗಳಿಗಿಂತ ಅತಿ ದೊಡ್ಡ ಸ್ಥಳ ನಂಬರ್ 13. ಇದು ನೇತ್ರಾವತಿಯ ಸ್ನಾನಘಟ್ಟದ ಪಕ್ಕದಲ್ಲಿ ಹೊಂದಿಕೊಂಡಂತೆ ಇರುವಂತಹ ಸ್ಥಳ ಇದಾಗಿದ್ದು, ಇದನ್ನು ಯಾವಾಗ ಅಗೀತಾರೆ, ಕೊನೆಗೆ ಬರುತ್ತಾರೆ ಎಂಬುದು ಕೂಡ ಮಾಹಿತಿಯಿಂದ ಲಭ್ಯ ಆಗುತ್ತೆ. ಆದರೆ ಇದನ್ನು ಅಗಿಯುವಂಥದ್ದು ಸುಲಭವಲ್ಲ. ಆದರೆ ಅಗಿದರೆ ಹೊರಬೀಳುವ ಸತ್ಯಗಳು ಸಾಕಷ್ಟಿವೆ ಎಂಬ ಗುಮಾನಿಗಳು ವ್ಯಕ್ತ ಆಗ್ತಾ ಇದ್ದಾವೆ. ದೂರುದಾರ ನೀಡಿರುವಂತಹ ಮಾಹಿತಿಗಳ ಪ್ರಕಾರ ನಂಬರ್ 13 ಏನಿದೆ, ಇದು ಅತಿ ಹೆಚ್ಚು ಶವಗಳನ್ನು ಹೂತಿಟ್ಟ ಸ್ಥಳ ಎಂಬ ಆರೋಪಗಳನ್ನು ಮಾಡಲಾಗ್ತಾ ಇದೆ. ದೂರುದಾರ ಹೇಳ್ತಿರುವಂಥದ್ದು ಸುಮಾರು 10ಕ್ಕೂ ಹೆಚ್ಚು ಶವಗಳನ್ನು ಈ ಜಾಗದಲ್ಲಿ ಹಾಕಿದ್ದೇನೆ ಎಂಬ ಮಾಹಿತಿ ಮೂಲಗಳಿಂದ ವ್ಯಕ್ತ ಆಗ್ತಾ ಇದೆ. ಆದರೆ ಈ ಸ್ಥಳವನ್ನು ಅಗಿಯುವಂಥದ್ದು ಅಷ್ಟು ಸುಲಭವಲ್ಲ. ಪಕ್ಕದಲ್ಲಿ ರಸ್ತೆ ಇದೆ, ಓಪನ್ ಪ್ಲೇಸಲ್ಲಿ ಇದೆ. ಇಲ್ಲಿ ಕಾರ್ಯಾಚರಣೆ ಶುರುವಾದರೆ ಎಲ್ಲ ನಿರ್ಬಂಧಗಳನ್ನು ಏರಬೇಕಾಗುತ್ತೆ. ಲೈಟ್ ಕಂಬ ಇದೆ, ಆ ಕಂಬಗಳನ್ನು ತೆರವು ಮಾಡಬೇಕಾಗುತ್ತೆ, ಲೈನ್ಗಳನ್ನು ಕಟ್ ಮಾಡಬೇಕಾಗುತ್ತೆ. ಮತ್ತು ಇದು ಜನನಿಬಿಡ ಪ್ರದೇಶವಾಗಿರೋದ್ರಿಂದ ಇಲ್ಲಿ ಜನರ ಸಂಚಾರವನ್ನು ನಿರ್ಬಂಧಿಸಬೇಕಾಗುತ್ತೆ. ಎಲ್ಲ ವಿಚಾರಗಳು ನಂಬರ್ 13 ಹಿಂದೆ ಇದ್ದಾವೆ. ಆದರೆ ಈ ನಂಬರ್ 13 ಇನ್ನೊಂದು ವಿಶೇಷ ಏನಂತಂದರೆ, ಇದು ಮೊದಲು ಈ ಸಮತಟ್ಟವಾಗಿ ಕಾಣ್ತಾರೆ ಏನು ಪ್ರದೇಶ ಇದೆ, ಮೊದಲು ಇದು ಸಮತಟ್ಟವಾಗಿರಲಿಲ್ವಂತೆ. ಇಲ್ಲಿನ ಸ್ಥಳೀಯರು ಹೇಳುವ ಪ್ರಕಾರ ಇದು ಮೊದಲು ಆ ತಗ್ಗಿನ ಪ್ರದೇಶದಲ್ಲಿತ್ತು, ತಿಪ್ಪೆಗುಂಡಿ ರೀತಿ ಇತ್ತು, ಕಸವನ್ನು ಇಲ್ಲಿ ಸುರಿಯಲಾಗ್ತಾ ಇತ್ತು. ಆದರೆ ನಂತರದ ದಿನಗಳಲ್ಲಿ ಇದರ ಮೇಲೆ ಮಣ್ಣನ್ನು ತಂದು ಹಾಕಲಾಯಿತು. ಮಣ್ಣನ್ನು ತಂದು ಹಾಕಿದ ನಂತರದಲ್ಲಿ ಅದರ ಮೇಲೆ ಈ ರೀತಿಯ ಕನ್ಸ್ಟ್ರಕ್ಷನ್ಗಳು ಆಗಿದ್ದಾವೆ, ಈ ರೀತಿಯ ಲೈಟ್ ಕಂಬಗಳನ್ನು ನೀಡಲಾಗಿದೆ. ಅಂದರೆ ಸುಮಾರು 7ರಿಂದ 8 ಅಡಿ ಇದರ ಮೇಲೆ ಮಣ್ಣು ಕೂತಿದೆ. ಆ ಮಣ್ಣನ್ನು ತೆಗೆದು ನಂತರದಲ್ಲಿ ಆಳಕ್ಕೆ ಹೋಗಬೇಕಾಗುತ್ತೆ. ಆಳಕ್ಕೆ ಹೋಗಿ ಸುಮಾರು 15ರಿಂದ 20 ಅಡಿ ಆಳಕ್ಕೆ ಅಗಿಬೇಕಾಗುತ್ತೆ. ಆ ನಂತರವಷ್ಟೇ ಅಸ್ಥಿಪಂಜರವಿದ್ದಲ್ಲಿ ಇಲ್ಲಿ ಸಿಗುವಂತಹ ಸಾಧ್ಯತೆ ಇದೆ. ದೊಡ್ಡ ಪ್ರದೇಶವಾಗಿರೋದ್ರಿಂದ ಹಿಟಾಚಿಯನ್ನು ಬಳಸುವ ಸಾಧ್ಯತೆ ಇದೆ.
ನದಿ ಪಕ್ಕದಲ್ಲೇ ಹರಿಯುವುದರಿಂದ 5ರಿಂದ 6 ಅಡಿ ತೆಗೆದ ನಂತರದಲ್ಲಿ ನೀರಿನ ಕೊರತೆ ಬರುವ ಸಾಧ್ಯತೆ ಇದೆ. ನೀರಿನ ಕೊರತೆ ಬಂದಲ್ಲಿ ಅದನ್ನು ಹೇಗೆ ಕಾರ್ಯಾಚರಣೆ ಮುಂದುವರಿಸುತ್ತಾರೆ, ಅದರ ನಂತರದಲ್ಲಿ ಯಾವ ಡೆವಲಪ್ಮೆಂಟ್ಗಳಾಗ್ತವೆ ಎಂಬುದನ್ನು ನಾವು ಕುತೂಹಲದಿಂದ ನೋಡ್ತಾ ಇದ್ದೀವಿ. ಈಗಾಗಲೇ 2 ದಿನ ಕಾರ್ಯಾಚರಣೆ ಆಗಿದೆ. ಮೊದಲ ದಿನ ಒಂದು ಸ್ಪಾಟ್ನಲ್ಲಿ ನೇತ್ರಾವತಿ ಸ್ನಾನಘಟ್ಟದ ಪಕ್ಕದಲ್ಲಿ ಒಂದು ಸ್ಪಾಟನ್ನು ತೆಗೆಯಲಾಗಿತ್ತು. ಯಾವುದೇ ಕಳೇಬರ ಸಿಕ್ಕಿಲ್ಲ ಅಂತ ಮೂಲಗಳು ಹೇಳ್ತಾ ಇದ್ದಾವೆ. ಎರಡನೇ ದಿನ 2, 3, 4, 5 ಒಟ್ಟು 4 ಸ್ಥಳಗಳಲ್ಲಿ, ಈವರೆಗೆ 5 ಸ್ಥಳಗಳಲ್ಲಿ ಕಾರ್ಯಾಚರಣೆಯನ್ನು ಮಾಡಲಾಗಿದೆ. ಅಗೆಯುವಂಥ ಕೆಲಸ ಆಗಿದೆ. ದೂರುದಾರನ ಸಮ್ಮುಖದಲ್ಲಿ, ವಕೀಲರ ಸಮ್ಮುಖದಲ್ಲಿ SIT ಅಧಿಕಾರಿಗಳು, ಸ್ಥಳೀಯ ಪೊಲೀಸರು, ಸ್ಥಳೀಯ ಕಂದಾಯ ಅಧಿಕಾರಿಗಳು ಇವರೆಲ್ಲ ಸಮ್ಮುಖದಲ್ಲಿ, ಫಾರೆನ್ಸಿಕ್ ಅಧಿಕಾರಿಗಳ ಸಮ್ಮುಖದಲ್ಲಿ, ಫಾರೆನ್ಸಿಕ್ ತಜ್ಞರ ಸಮ್ಮುಖದಲ್ಲಿ ಎರಡನೇ ದಿನದ ಕಾರ್ಯಾಚರಣೆ, ಮೊದಲ ದಿನದ ಕಾರ್ಯಾಚರಣೆ ಆಗಿದೆ. ಇವತ್ತು ಸ್ನಾನಘಟ್ಟಕ್ಕೆ ಹೊಂದಿಕೊಂಡಂತಹ ಇರುವಂತಹ 6, 7, 8 ಮತ್ತು ಸಾಧ್ಯವಾದರೆ 9ರವರೆಗೆ ಕಾರ್ಯಾಚರಣೆಯನ್ನು ಮಾಡುವ ಸಾಧ್ಯತೆ ಇದೆ. ಗುಡ್ಡ ಪ್ರದೇಶದಲ್ಲಿ, ಕಾಡಿನ ಪ್ರದೇಶದಲ್ಲಿ ಆ ಕಳೇಬರಗಳಿರುವಂಥದ್ದು. ಈವರೆಗಿನ ಕಾರ್ಯಾಚರಣೆ ನದಿ ದಂಡೆಯಲ್ಲಾಗಿತ್ತು. ನದಿ ದಂಡೆಯಲ್ಲಿ ಕಾರ್ಯಾಚರಣೆ ಇರುವುದರಿಂದ ನದಿ ಓವರ್ಫ್ಲೋ ಆದ ಸಂದರ್ಭದಲ್ಲಿ ಆ ಪ್ರದೇಶಗಳು ಕೊಚ್ಚಿ ಹೋಗಿರ್ಬೋದು. ದೂರುದಾರ ಹೇಳ್ತಿರೋದು ಸತ್ಯವಾದರೂ ಕೂಡ ಕಳೇಬರಗಳು ನಾಶ ಆಗಿರ್ಬೋದು. ಆದರೆ ನಂತರದಲ್ಲಿ ಬರುವಂತಹ 9, 10, 11 ಮತ್ತು ಅಪ್ ಟು 13ರವರೆಗೆ ಸ್ಥಳಗಳೇನಿದ್ದಾವೆ ಅವು ತುಂಬ ದೊಡ್ಡ ಮಹತ್ವದ ತಿರುವುಗಳನ್ನು ನೀಡುವಂತಹ ಸಾಧ್ಯತೆ ಇದೆ. ಈ ಸ್ಥಳಗಳಲ್ಲಿ ಕಳೇಬರಗಳು ಸಿಗುವ ಸಾಧ್ಯತೆ ಇದೆ. ಪ್ರಕರಣಕ್ಕೆ ದೊಡ್ಡ ಟ್ವಿಸ್ಟ್ ಸಿಗುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಆದರೆ ಎಲ್ಲರ ಚಿತ್ತ ಇರುವಂಥದ್ದು ದೊಡ್ಡ ಸ್ಪಾಟ್ ಆಗಿರುವಂತಹ ನಂಬರ್ 13. ನಂಬರ್ 13ಗೆ ನೀವು ನೋಡ್ತಾ ಇರ್ಬೋದು, ಪೊಲೀಸರು ಇದಕ್ಕೆ ಕಾವಲು ಕೂತಿದ್ದಾರೆ. ಇದೊಂದೇ ಅಂತಲ್ಲ, ಇಲ್ಲಿ ಪಾಳಿಯಲ್ಲಿ ಬೆಳಗ್ಗೆ ಇಬ್ಬರು, ಸಂಜೆ ಇಬ್ಬರು, ಒಟ್ಟು 4 ಜನ ಪೊಲೀಸರು ಈ ಸ್ಥಳದಲ್ಲಿ ಪಾಳಿಯಲ್ಲಿ ಇರ್ತಾರೆ ಎನ್ನುವ ಮಾಹಿತಿ ಲಭ್ಯ ಆಗ್ತಾ ಇದೆ. ಅಂದರೆ ಈ ಸ್ಥಳದ ಮಹತ್ವ ಗೊತ್ತಾಗುತ್ತೆ. ಇದು ರಸ್ತೆ ಪಕ್ಕದಲ್ಲಿರುವಂಥ ಸ್ಥಳವಾಗಿದ್ದರಿಂದ, ಜನನಿಬಿಡ ಪ್ರದೇಶದಲ್ಲಿ ಇರುವುದರಿಂದ ಮತ್ತು ಸ್ನಾನಘಟ್ಟದಲ್ಲಿ ಮತ್ತು ಸ್ಥಳೀಯ ನಿವಾಸಿಗಳು ವಾಸವಿರುವಂತಹ ಪ್ರದೇಶವಾಗಿರೋದ್ರಿಂದ ಇದು ಯಾವ ಮಟ್ಟಿನ ತಿರುವನ್ನು ಕೊಡುತ್ತೆ, ಇಲ್ಲಿ ಏನಾದರೂ ಶವಗಳು ಸಿಕ್ಕಲ್ಲಿ, ಇಲ್ಲಿ ಏನಾದರೂ ಕಳೇಬರಗಳು, ಅಸ್ಥಿಪಂಜರಗಳು ಸಿಕ್ಕಲ್ಲಿ ಯಾವ ರೀತಿಯ ತಿರುವನ್ನು ಈ ಪ್ರಕರಣ ಪಡೆಯುತ್ತೆ ಎಂಬುದು ಸದ್ಯದ ಕುತೂಹಲ. ಕ್ಯಾಮ್ರಾ ಪರ್ಸನ್ ಮುಸಫಾ ಜೊತೆ ಯತಿರಾಜ್ ಬೇಲಹಳ್ಳಿ, ಧರ್ಮಸ್ಥಳ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.